ನಾನು ಮನೇಲಿ ಒಂದು ಕೆಲಸ ಮಾಡಲ್ಲ. ಬಿಗ್ ಬಾಸ್ ಸೇರ್ಕೊಂಡ್ಬಿಟ್ರೆ ಅಲ್ಲಿ ಎಲ್ಲ ಎಲ್ಲ ಕೆಲಸ ಮಾಡಬೇಕು. ಕಕ್ಕಸ್ ತೊಳಿಬೇಕು, ಬಟ್ಟೆ ಒಗಿಬೇಕು, ಪಾತ್ರೆ ತೊಳಿಬೇಕು, ಕಸ ಗುಡಿಸ್ಬೇಕು, ಎಲ್ಲ ಕೆಲಸ. ಬಿಗ್ ಬಾಸ್ ಸೇರ್ಕೊಳ್ಳಿ, ಚೆನ್ನಾಗಿರುತ್ತೆ. ನೀವು ಕಾಮಿಡಿಯಾಗಿ ಮಾತಾಡ್ತೀರಾ, ನಿಮಗೆಲ್ಲ ಪ್ರೈಸ್ ಬರುತ್ತೆ, ಸೇರ್ಕೊಳ್ಳಿ ಅದು. ಏನಪ್ಪ, ನನ್ನ ಹೆಂಡತಿ ನಾನು ಉರ್ದುಂಬಿಸ್ತಾ ಇದ್ದಾಳಲ್ಲ, ಯಾಕಿರ್ಬೋದು? ದಯವಿಟ್ಟು ಬಿಗ್ ಬಾಸ್ ಮಾತ್ರ ಹೋಗ್ಬೇಡಿ. ಯಾಕೆ ರೀ? ಬಿಗ್ ಬಾಸ್ ಅಲ್ಲಿ ಪ್ರತಿದಿನ ಬೆಳಿಗ್ಗೆಯಿಂದ ಸಂಜೆವರೆಗೂ ಗಂಡು ಹೆಣ್ಣು ಇಬ್ರು ಒಬ್ಬರೊಬ್ಬರು ತಪ್ಕೊಳ್ಳೋದೇ ಅವ್ರ ಕೆಲಸ ಆಗ್ತದೆ. ಖುಷಿಯಾಗಿದ್ರು ತಪ್ಕೋತಾರೆ, ಬೇಜಾರಾದ್ರೂ ತಪ್ಕೋತಾರೆ, ಆಟದಲ್ಲಿ ಗೆದ್ರು ತಪ್ಕೋತಾರೆ, ಸೋತ್ರು ತಪ್ಕೋತಾರೆ, ಯಾರಾದ್ರೂ ಅತ್ರು ತಪ್ಕೋತಾರೆ, ಅಲ್ದಿದ್ರು ತಪ್ಕೋತಾರೆ. ಈ ರೀತಿ ತಪ್ಕೊಳ್ಳೋ ಒಬ್ಬರೊಬ್ರು ತಪ್ಕೋತಾರೆ ರೀ. ಗಂಡಸರು ಸುಮ್ಮನೆ ಇದ್ರೆ ಈ ಹುಡುಗಿರೇ ಬಂದು ಬೇಕು ಬೇಕಾಗಿ ತಪ್ಕೋತಾರೆ. ನೋಡಿ ಅಶೋಕ್ ಅವ್ರೆ, ಎಂತ ಚಾನ್ಸ್ ಮಿಸ್ ಆಯ್ತು ನಮ್ಗೆ. ನಾವಂತೂ ಯಾರನ್ನೂ ಹೋಗಿ ತಪ್ಕೊಳ್ಳಲ್ಲ, ಅವರಾಗೆ ಬಂದು ತಪ್ಕೊಂಡ್ರೆ ನಾವೇನ್ ಮಾಡಕ್ಕಾಗಲ್ಲ. ಹೀಗೆ ನಿಮ್ಮೆಲ್ಲರಿಗೂ ಇನ್ನೊಂದು ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ನೋಡಿ, ಫ್ಲವರ್ಗೂ ಲವರ್ಗೂ ಏನು ವ್ಯತ್ಯಾಸ ಹೇಳಿ? ಯಮ ಎಲ್ಲ ಬಿಟ್ಬಿಟ್ಟು ಬರೀ ಪ್ರಾಣ ಮಾತ್ರ ತಗೊಂಡು ಹೋಗ್ತಾನೆ. ಉಮನು ಪ್ರಾಣ ಬಿಟ್ಟು ಎಲ್ಲ ತಗೊಂಡು ಹೋಗ್ತಾನೆ. ಹೀಗೆ ಇನ್ನೊಂದೇ ಒಂದು ಜೋಕ್ ಹೇಳಿ ಮುಗಿಸ್ತೀನಿ. ಕಾರ್ಪೊರೇಷನ್ ನಲ್ಲಿ ಹತ್ರ ಮೂರು ಜನ ಹೆಂಗಸರು ನೀರು ನೀರು ತಾಕ್ಕೋತಿರ್ತಾರೆ. ನಲ್ಲಿ ನೀರು ಬರೋದು ಲೇಟ್ ಆಗುತ್ತೆ. ಹೆಂಗಸರಿಗೆ ಇನ್ನೇನ್ ಕೆಲಸ, ಅದು ಇದು ಮಾತಾಡ್ತಾ ತಲೆ ಕೂದಲ ಬಗ್ಗೆ ಒಂದು ಸಮಸ್ಯೆ ಬರುತ್ತೆ. ಆಗ ಒಬ್ರು ಹೇಳ್ತಾಳೆ, ನೋಡಮ್ಮ, ನಮ್ಮ ಯಜಮಾನರ ತಲೆ ಕೂದಲು ಎಷ್ಟು ಕಪ್ಪಗಿದೆ ಗೊತ್ತಾ? ಅದಕ್ಕೆ ನಾನು ಅವ್ರ ಜೊತೆ ಎಲ್ಲೋದ್ರು ಕಪ್ಪು ಸೀರೆ ಉಟ್ಕೊಂಡು ಕಪ್ಪು ಬ್ಲೌಸ್ ಹಾಕೊಂಡು ಹೋಗ್ತೀನಿ. ಇನ್ನೊಬ್ರು ಹೇಳ್ತಾರೆ, ಸಾಕು ಸುಮ್ಮನೆ, ನಮ್ಮ ಯಜಮಾನರ ತಲೆ ಕೂದಲು ಎಷ್ಟು ಬೆಳ್ಳಿಗಿದೆ ಗೊತ್ತಾ? ಒಳ್ಳೆ ಸಿಲ್ಕ್ ಕೂದಲು ಇದ್ದಾಗಿದೆ. ಅದಕ್ಕೆ ನಾನು ಅವ್ರ ಜೊತೆ ಎಲ್ಲೋದ್ರು ಬಿಳಿ ಸಿಲ್ಕ್ ಸೀರೆ ಉಟ್ಕೊಂಡು ಸಿಲ್ಕ್ ಬ್ಲೌಸ್ ಹಾಕೊಂಡು ಹೋಗ್ತೀನಿ. ಇನ್ನೊಬ್ರು ಕೋಪ ಬಂದ್ಬಿಡುತ್ತೆ, ಸಾಕು ಸುಮ್ಮನೆ, ನಮ್ಮ ಯಜಮಾನರ ತಲೆಯಲ್ಲಿ ಕೂದಲೇ ಇಲ್ಲ, ನಾನು ಹಾಗೆ ಹೋಗ್ಲೇನು? ಹೀಗೆ ಭಗವಂತ ನಿಮ್ಮೆಲ್ಲರನ್ನು ನನ್ನ ಹತ್ರ ಇರ್ಲಿ ಅಂತ ಕೇಳ.
ಗಣ್ಯರಿಗೂ ಹಾಗೂ ಇಲ್ಲಿರುವಂತ ಎಲ್ಲ ಪುಟಾಣಿಗಳಿಗೆ, ನಿಮ್ಮೆಲ್ರಿಗೂ ಪ್ರಿಯಾ ಹಾಸನ್ ಮಾಡುವ ನಮಸ್ಕಾರಗಳು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ವೇದಿಕೆ ಆಗಿರ್ಬೋದು, ಪ್ರೋಗ್ರಾಮ್ ಆರ್ಗನೈಸ್ ಮಾಡಿರೋದು, ಡ್ಯಾನ್ಸ್ ಮಾಡಿದ್ದು ಮಕ್ಕಳು ನನಗೆ ಬಂದ ತಕ್ಷಣ ತುಂಬಾ ಖುಷಿ ಆಯ್ತು. ಆಕ್ಚುಲಿ ಅಷ್ಟು ದೂರದಿಂದ ಬರ್ಬೇಕಾದ್ರೆ ಏನಪ್ಪಾ ಇಷ್ಟು ದೂರ ಇದೆಯಾ ಅನ್ಕೊಂಡೆ. ನನಗೆ ಗೊತ್ತಿರ್ಲಿಲ್ಲ ಇಷ್ಟು ದೂರ ಇದೆ ಸ್ಕೂಲ್ ಅಂತ. ಬಟ್ ಬಂದ್ಮೇಲೆ ಇಲ್ಲಿ ಡ್ಯಾನ್ಸ್ ಇದೆಲ್ಲ ನೋಡಿದ್ಮೇಲೆ ನನಗೆ ನಿಜಾಗ್ಲೂ ತುಂಬಾ ಸಂತೋಷ ಆಯ್ತು. ಆ ಮಕ್ಳಿಗೆಲ್ಲರಿಗೂ ನನ್ನ ಕಡೆಯಿಂದ ಒಂದ್ಸತಿ ಜೋರು ಚಪ್ಪಾಳೆ ಹಾಕಿ. Thank you. ನನಗೆ ನನ್ನ ಒಂದು ಸ್ಕೂಲ್ ಡೇಸ್ ನೆನಪಾಯ್ತು ಇದನ್ನ ನೋಡಿ. ನಾನು ಸಹ ಚಿಕ್ಕದ್ರಲ್ಲಿ ನಾನು ಕ್ಲಾಸಿಕಲ್ ಡಾನ್ಸರು. ಡ್ಯಾನ್ಸ್ ಕಲಿಬೇಕಾದ್ರೆ ನಮ್ಮ ತಾಯಿ ಯಾವಾಗಲೂ ಈ ಸ್ಕೂಲ್ ಡೇಸ್ ಇದೆಲ್ಲ ಬಂದ್ರೆ ಅಥವಾ ಬೇರೆ ಪ್ರೋಗ್ರಾಮ್ಸ್ ಮಾಡಬೇಕಾದ್ರೂ ಅವರ ಒಂದು ಉತ್ಸಾಹ ಎಷ್ಟಿರ್ತಿತ್ತಂದ್ರೆ, ಇಲ್ಲಿರೋ ಎಲ್ಲ ಪೇರೆಂಟ್ಸ್ ಅಲ್ಲಿ ನೋಡ್ತಾ ಇದ್ದೀನಿ ಇವತ್ತು ನಾನು. ಇವತ್ತು ನಾನು ಕೂಡ ಅಮ್ಮ ಆಗಿದ್ದೀನಿ. ನನಗೂ 5 ವರ್ಷದ ಮಗ ಇದ್ದಾನೆ.
ಎಷ್ಟು ಉತ್ಸಾಹ ಅಂದ್ರೆ ಆ ಮಕ್ಕಳನ್ನ ರೆಡಿ ಮಾಡೋದಕ್ಕೆ ಸ್ಪೆಷಲಿ ತಾಯಿದಿರಿಗೆ ಕೆಲಸ ಜಾಸ್ತಿ. ನಮಗೆ ನನ್ನ ತಾಯಿ ಮಾಡ್ಬೇಕಾದ್ರೆ ನನಗೆ ಗೊತ್ತಾಗ್ತಾ ಇರ್ಲಿಲ್ಲ. ಈಗ ನಾನ್ ತಾಯಿ ಆದಾಗ ನನ್ನ ಮಗಂಗೆ ಏನೇನ್ ಮಾಡ್ಬೇಕು ಇವಾಗ ಗೊತ್ತಾಗ್ತಾ ಇದೆ ತಾಯಿ ಬೆಲೆ ಏನಂತ. ನಿಜ ತುಂಬಾ ಶ್ರಮ ವಹಿಸ್ತೀವಿ ನಾವು ತಾಯಿ ಆದ್ಮೇಲೆ. ನನ್ನ ಒಂದು ಅನಿಸಿಕೆ ಇಷ್ಟೇ, ಮಕ್ಕಳನ್ನ ನೋಡಿ ಚೆನ್ನಾಗಿ ಬೆಳೆಸಿ, ಒಳ್ಳೆ ಕಲ್ಚರ್ ಕೊಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಮಕ್ಕಳು ಕಲ್ಚರ್ ಕಲಿಬೇಕು. ತಂದೆ ತಾಯಿಗೆ ಒಂದು ಬೆಲೆ ಕೊಡೋದಾಗ್ಲಿ, ದೊಡ್ಡವ್ರಿಗೆ ಒಂದು ಬೆಲೆ ಕೊಡೋದಾಗ್ಲಿ, ಈ ತರದೊಂದು ಕಲ್ಚರ್ನ ಕಲಿಸಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಆದ್ರೆ ತಾಯಿದಿರ್ಗೆ ಒಂದು ನನ್ನಿಂದ ಒಂದು ಸಲಹೆ, ಏನೇ ಆದ್ರೂ ಏನೇ ಎಷ್ಟೇ ಮಕ್ಕಳನ್ನ ನೋಡಿ, ಗಂಡಂದಿರ್ನ ನೋಡಿ ಎಲ್ಲಾರನ್ನೂ ನೋಡ್ಕೋತೀರಾ, ನಿಮ್ಮನ್ನ ನಿಮ್ಗೆ ನೋಡ್ಕೊಳ್ಳೋದಕ್ಕೆ ಟೈಮೇ ಸಿಗಲ್ಲ. ಇದು ನನ್ನ ಒಂದು ಎಕ್ಸ್ಪೀರಿಯನ್ಸ್ ನಿಜವಾಗ್ಲೂ. ಆದಷ್ಟು ನಿಮ್ ಕಡೆ ಕೂಡ ನೀವು ಗಮನ ಕೊಡಿ, ನಿಮ್ ಹೆಲ್ತ್ ಬಗ್ಗೆ ಸಹ ನೋಡಿ. ನೀವ್ ಯಾವಾಗ್ಲೂ ನಾವು ಹ್ಯಾಪಿಯಾಗಿರ್ಬೇಕಂದ್ರೆ ಒಂದ್ ಸೂತ್ರ ಅಂತೆ, we should love our self. ನಮ್ಮನ್ನ ನಾವು ಪ್ರೀತಿಸ್ಬೇಕು. ಅದು ನನಗೆ ಅನ್ಸಿದ್ದು. ಮತ್ತೆ ಜೊತೆಗೆ ಮಕ್ಕಳಿಗೆ ನಾನು ಸರಿಗಮ ವಿಜಯ್ ಸರ್ ಹೇಳ್ದಂಗೆ ನಾನು ಅನ್ಕೊಂಡೆ ಅದನ್ನ ಮಾತಾಡ್ಬೇಕಂತ. ಬೇರೆ ಎಲ್ಲ ವಿಚಾರದಕ್ಕಿಂತ ಓದು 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 ಅಂತ ಓದಿಗೆ ನಾವು ಜಾಸ್ತಿ ಪ್ರಾಮುಖ್ಯತೆ ಕೊಡ್ತೀವಿ. ಆದ್ರೆ ಅವ್ರಿಗೆ ಅವರಲ್ಲಿ ಬೇರೆ ಏನೇನೋ ಕಲೆಗಳಿರುತ್ತೆ, ಅದಕ್ಕೆ ಯಾವ್ದಕ್ಕೂ ಕೆಲವೊಂದ್ಸತಿ ನಾವು ಪೇರೆಂಟ್ಸ್ಗಳ ಎಂಕರೇಜ್ ಮಾಡಕ್ಕೆ ಹೋಗಲ್ಲ. ಓದ್ಬೇಕು ಓದ್ಬೇಕು, ಅವ್ನು IAS ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಈ ನಿಟ್ಟಿನಲ್ಲೇ ನೋಡ್ತೀವಿ. ಎಲ್ಲರೂ ಹಿಂಗೆ ಆಗಿದ್ರೆ ಇವತ್ತು ಒಬ್ಬ ಒಳ್ಳೆ ಕ್ರಿಕೆಟಿಯರ್ ಆಗಿರ್ಬೋದು, ಒಳ್ಳೆ ನಟ ಆಗಿರ್ಬೋದು, ಇವರೆಲ್ಲ ಬರಕ್ಕೆ ಆಗ್ತಾ ಇರ್ಲಿಲ್ಲ ಅನ್ಸುತ್ತೆ. ಅವರಲ್ಲಿ ಗುರುತಿಸಿ ಅವರಲ್ಲಿ ಏನ್ ಕಲೆ ಇದೆ ಅನ್ನೋದನ್ನ ನೋಡಿ ಅದನ್ನ ನೀವು ಪ್ರೋತ್ಸಾಹಿ ಬೆಳೆಸಿದ್ರೆ ನಿಜವಾಗ್ಲೂ ಅವರೊಂದು ಒಳ್ಳೆ ವ್ಯಕ್ತಿತ್ವ ಇರುವಂತ ಒಂದು ವ್ಯಕ್ತಿ ಆಗ್ತಾರೆ ಅಂತ ನನ್ಗನ್ಸುತ್ತೆ. ಈಗ ನೋಡಿ, ನಮ್ಮಮ್ಮ ನನ್ನಲ್ಲಿ ಒಂದು ಕಲೆ ಇತ್ತು ಅಂತ ಪ್ರೋತ್ಸಾಹ ಮಾಡಿದ್ದಕ್ಕೆ ಇವತ್ತೊಂದು ನನ್ನ ನಟಿ, ನಿರ್ದೇಶಕಿ, ನಿರ್ಮಾಪಕಿ ಆಗಿದ್ದೀನಿ. ಇವತ್ತು ಒಂದು ಒಳ್ಳೆ ಹೆಸರಾಗಿದೆ. ಈ ರೀತಿಯಾಗಿ ನಿಮ್ಮ ಮಕ್ಕಳಲ್ಲೂ ಏನ್ ಕಲೆ ಇದೆ ಅದನ್ನ ನೀವು ಪ್ರೋತ್ಸಾಹಿಸಿ ಅಂತ ನಾನು ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಅಶೋಕ್ ಸರ್ ಈ ಒಂದು ಕಾರ್ಯಕ್ರಮಕ್ಕೆ ಕರೆದಿ ತುಂಬಾ ಖುಷಿ ಆಯ್ತು. ನಮ್ಮ ಪ್ರೊಡ್ಯೂಸರ್ ಅಸೋಸಿಯೇಷನ್, ಪ್ರೊಡ್ಯೂಸರ್ ಚೇಂಬರ್ ಅಲ್ಲಿ ಕೂಡ ಅವ್ರು ಇರೋದ್ರಿಂದ ಹೇಳಿದ್ರು, ಈ ತರ ಒಂದು ಸ್ಕೂಲ್ ಇದೆ ಮೇಡಮ್, ನೀವು ಬರಲೇಬೇಕಂತ. ಮತ್ತೆ ಸರಿಗಮ ವಿಜಯ್ ಸರ್ ತುಂಬಾ ಆತ್ಮೀಯರು, ತುಂಬಾ ವರ್ಷಗಳಿಂದ ತುಂಬಾ ಒಳ್ಳೆ ಸ್ಕೂಲ್ ಮಾಡಿದ್ದಾರೆ ಸರ್, ತುಂಬಾ ಚೆನ್ನಾಗಿದೆ. Thank you. ಈ ಸ್ಕೂಲ್ ಇನ್ನ ಹೆಚ್ಚಿನ ಮಟ್ಟಕ್ಕೆ ಬೆಳೀಲಿ, ಒಳ್ಳೆ ಹೆಸರು ಮಾಡಲಿ. ಈ ಸ್ಕೂಲಲ್ಲಿ ಇರುವಂತ ವಿದ್ಯಾರ್ಥಿಗಳು ಚೆನ್ನಾಗಿ ಬೆಳೀಲಿ, ಒಂದು ಒಳ್ಳೆ ವ್ಯಕ್ತಿಗಳಾಗ್ಲಿ, ಫೇಮಸ್ ಆಗ್ಲಿ ಅಂತ ನಾನು ಹಾರೈಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಅತಿಥಿಗಳಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮುಂದಿನ ನೃತ್ಯ
ಇವತ್ತು ದೊಡ್ಡ ವೈಭವದ ಕಾರ್ಯಕ್ರಮಕ್ಕೆ ನಮ್ಮ ಆಗ್ಲೇ ಬೆಳಗ್ಗೆ ಸೆಷನ್ ಅಲ್ಲಿ ಒಂದು ಹೇಳಿದ್ರು ಡಾಕ್ಟರ್ ಹರಿದಾಸ್ ಅಂತೇಳಿ, ಏಜ್ 86 ಅವರಿಗೆ. ಸರ್, ನಾನು 86 ವಯಸ್ಸಾಗಿದೆ, ಇಂಥ ಒಂದು ಅನಾಟನಮಿ ಮತ್ತು ಎಕ್ಸಿಬಿಷನ್ ನಾನು ನೋಡ್ಲಿಲ್ಲ ಅಂತ ಹೇಳಿದ್ರು. ನಮ್ಮ ಸಂಸ್ಥೆ ಜನ ಬಂದಿದ್ರು. ಈಗ ಎರಡನೇ ಸೆಷನ್ 69ನೇ ಜನ ಬಂದು ಹೋಗಿದ್ದಾರೆ. ಅದೆಲ್ಲ ನಮ್ಮ ಮಕ್ಕಳು ಆ ತರ ದೊಡ್ಡವರಾಗಿ ಇವ್ರ ತರ ಸನ್ಮಾನಿತರಾಗಬೇಕು ಅನ್ನೋದು ನನ್ನ ಆಸೆ. ಅದರಿಂದ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಎಲ್ರಿಗೂ ಊಟದ ವ್ಯವಸ್ಥೆ ಇದೆ. ಇನ್ನು ಕಾರ್ಯಕ್ರಮ ಎಲ್ಲ ಊಟ ಮಾಡಿದ್ರೆ ದಯವಿಟ್ಟು ಇಲ್ಲಿ ಕೂತು.